ಚುನಾವಣೆಯಲ್ಲಿ ಅಷ್ಟು ಪ್ರಾಮಾಣಿಕವಾಗಿ ನಾವು ಗಂಡ ಹೆಂಡತಿ ಇಡೀ ಟೀಮ್ ನಮ್ಮ ಕೆಲವರು ಅಸಮಾಧಾನದವರು ಕೆಲಸ ಮಾಡಿದ್ರು. ನನಗಿವತ್ತು ಈ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಸರಿಯಾದಂಥ ಒಂದು ಮನ್ನಣೆ, ಗೌರವ ಅಥವಾ ನನಗೆ ನನಗೊಂದು ಪ್ರೀತಿಯನ್ನು ಈ ಈ ಪಕ್ಷದಲ್ಲಿ ಇವತ್ತು ಕಾರ್ಯಕರ್ತರಿಂದಲ್ಲ, ನಾಯಕರುಗಳಿಂದ ಸಿಗ್ತಾ ಇಲ್ಲ. ನಾನು ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಕೆಲಸ ಮಾಡುವಾಗ ನೋಡ್ತಾ ಇದ್ದೆ, ಬೇಸರ ಆಯ್ತು ನನಗೆ. ನನ್ನ ಕಚೇರಿಯಲ್ಲಿ ನನ್ನ ಫೋಟೋ, ನಾನೊಬ್ಬ ಮಾಜಿ ಶಾಸಕ, ಇನ್ನು ಏನು ನಿಕಟಪೂರ್ವ ಶಾಸಕ, ಸೋತು ಕುತ್ಕೊಂಡಲ್ಲ, ಬಿ ಜೆ ಪಿಯ ಕಚೇರಿಯಲ್ಲಿ ಈಗ ತೆಗಿಲಿ, ಇನ್ನು ತೊಂದರೆ ಇಲ್ಲ, ಯಾಕಂದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ರು ನನ್ನ ಇದ್ದಂಥ ಫೋಟೋವನ್ನು ತೆಗೆಯುವಂಥ ಮಟ್ಟಕ್ಕೆ ಇವತ್ತು ನಮ್ಮ ನನ್ನ ಬಿ ಜೆ ಪಿ ಇವತ್ತು ಹೋಗಿದೆ. ಎಷ್ಟು ಬೇಜಾರಾಗಬೇಕು ಯೋಚನೆ ಮಾಡಿ. ಬ್ರಹ್ಮಾವರದಲ್ಲಿ ಇಲ್ಲಿ ಇದ್ದಾರೆ ಎಲ್ಲ ಕಾರ್ಯಕರ್ತರು, ಬ್ರಹ್ಮಾವರದ ಕಚೇರಿಯಲ್ಲಿ ನನ್ನ ಇದ್ದಂಥ ಫೋಟೋವನ್ನು ತೆಗೆದಿದ್ದಾರೆ. ಏನು ನಾನು ಪಕ್ಷಕ್ಕೆ ಅನ್ಯಾಯ ಮಾಡಿದ್ದೇನಾ ಈ ಈ ಕ್ಷಣದವರೆಗೆ? ಇನ್ನು ನಾ ಲೋಕಸಭೆ ಚುನಾವಣೆಯಲ್ಲಿ ನನ್ನ ಫೋಟೋ ನೀವು ನೋಡಿದ್ದೀರಾ? ಪ್ಯಾಂಪ್ಲೆಟ್ಸ್ಗಳಲ್ಲಿ ಎಲ್ಲಿಯಾದರೂ ಈ ಸರ್ತಿಯ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಶಾಸಕನ ಫೋಟೋ ಇದೆಯಾ? ಇವತ್ತಿಗೂ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಗಳು ಅಥವಾ ಇನಾಗ್ರೇಷನ್ ಆಗ್ತಾ ಇರುವಂತಹದ್ದು ನನ್ನ ಅವಧಿಯಲ್ಲಿ ಆದಂಥ ಅನುದಾನಗಳು. ಇವತ್ತು ಒಂದು ಉದ್ಘಾಟನೆಗೆ ನನ್ನದೊಂದು ಕರೆಯುವುದೂ ಇಲ್ಲ, ಅಥವಾ ನಂದೊಂದು ಯಾರಾದರೂ ಫ್ಲೆಕ್ಸ್ ಹಾಕಿ ಅಭಿನಂದನೆ ಕಾರ್ಯಕರ್ತರು ಹಾಕಿದರೆ ಅದನ್ನು ತೆಗೆಸುವಂಥ ಪರಿಸ್ಥಿತಿ ನನ್ನ ಪಕ್ಷದಲ್ಲಿ ಇವತ್ತು ನನಗೆ ಬಂದಿದೆ. ಬದಿಯಲ್ಲಿ ಗುರ್ಮೆ ಸುರೇಶ್ ಶೆಟ್ಟರಿದ್ದಾರೆ, ಅಲ್ಲಿಯೂ ಮಾಜಿ ಶಾಸಕರಿದ್ದಾರೆ, ಕಾಪು ಗುರ್ಮೆ ಶೆಟ್ಟರು. ಅವರು ಅವು ಹಿಂದಿನ ಕಾಲದ ಶಾಸಕರದ್ದು ಯಾವುದೇ ಕಾರ್ಯಕ್ರಮ ಆದರೆ ಅವರೇ ಕಾರ್ನಲ್ಲಿ ಮನೆ ಕರ್ಕೊಂಡೋಗಿ ಅವ್ರ ಕೈಯಲ್ಲೇ ಉದ್ಘಾಟನೆ ಮಾಡ್ತಾರೆ, ಅವ್ರ ಫೋಟೋ ಹಾಕಿಸ್ತಾರೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲದರಲ್ಲಿಯೂ ಆ ಫೋಟೋಗಳು ಬಿದ್ದಿತ್ತು. ಆದರೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಡಿದಂಥ ಕೆಲಸ, ತ್ಯಾಗ ಮತ್ತು ಈ ಕಕ್ಷ ಇಡೀ ಜಿಲ್ಲೆಯಲ್ಲಿ ಕಟ್ಟಿ ಬೆಳೆಸುವುದರಲ್ಲಿ ನನ್ನದ್ದು ಪಾತ್ರ ಇದೆ ಅಂತ ಹೇಳುವಂಥದ್ದು ವೇದಿಕೆಯಲ್ಲಿರುವವರಿಗೆಲ್ಲ ಗೊತ್ತಿದೆ. ಆದರೆ ಇವತ್ತು ಆ ಮಟ್ಟಕ್ಕೆ ನಾನು ಚುನಾವಣೆಯಲ್ಲಿ ಏನಾದ್ರು ಒಂದು ಶಬ್ದ ಏನಾದರೂ ಪಕ್ಷಕ್ಕೆ ತೊಂದರೆ ಮಾಡಿದರೆ ನಂದು ಆ ಥರ ಫೋಟೋ ತೆಗೆಯುವಂಥದ್ದೆಲ್ಲ ಮಾಡಲಿ, ಅಂದರೆ ಆ ಮಟ್ಟಕ್ಕೆ ಅದು ಒಂದು ನನಗೆ ನೋವಿನ ಭಾಗ ಆಗಿತ್ತು ಇದನ್ನು ಈ ನಿರ್ಧಾರ ಮಾಡಬೇಕಾದ್ರೆ. ಆದರೆ ಅವ್ರು ಏನೇ ಮಾಡಿದರು ಬಿ ಜೆ ಪಿಯ ಕಾರ್ಯಕರ್ತನಾಗಿ ನನ್ನನ್ನು ತೆಗಿಲಿಕ್ಕೆ ಯಾರಂದ್ರೂ ಸಾಧ್ಯ ಇಲ್ಲ. ನಾನು ಯಾವತ್ತೂ ಇರ್ತೇನೆ. ನಾಳೆ ಯಾವುದೇ ಚುನಾವಣೆ ಬಂದರೂ ನಾನು ಒಬ್ಬನೇ ಹೋಗಿ ಆದರೂ, ನಾಳೆ ಜಿಲ್ಲಾ ಪಂಚಾಯತ್ ಬರ್ಬೋದು, ತಾಲೂಕ್ ಪಂಚಾಯತ್ ಬರ್ಬೋದು, ನಗರಸಭೆ ಬರ್ಬೋದು, ನಾನು ಒಬ್ಬನೇ ಹೋಗಿ ಆದರೂ ಬಿ ಬಿ ಜೆ ಪಿಯ ಪರವಾಗಿ ಕೆಲಸ ಮಾಡ್ತೇನೆ. ನಾನು ಕರಿಬೇಕು ಅಂತಲ್ಲ, ಬಿ ಜೆ ಪಿಗೆ ಕೆಲಸ ಮಾಡಲಿಕ್ಕೆ ಯಾರು ಕರೆ, ಕಾರ್ಯಕರ್ತನೇ ಆಗಲಿಕ್ಕೆ ಯಾರು ಕರೆಯುತ್ತಿಲ್ಲ. ಈ ರೀತಿಯ ಪರಿಸ್ಥಿತಿಗಳಿಂದ ನಾವು ಇವತ್ತು ಈ ನಿರ್ಧಾರವನ್ನು ಮಾಡಿದ್ದೇನೆ. ನನಗೆ ಭಾಳ ನಾನು ನಿರ್ಧಾರ ಮಾಡಿದ್ದೇನೆ ಭಾರತ್ ಮಾತೆಯ, ಯಾಕಂದರೆ ನಾವು ರಾಷ್ಟ್ರೀಯವಾದದಿಂದ ಬರುವವರು, ಅದರಲ್ಲೇ ಇರುವವರು. ಭಾರತ್ ಮಾತೆಯ ಫೋಟೋ, ಮೋದಿಜಿಯವರು ನಮಗೆ ಆದರ್ಶ, ಮೋದಿಜಿಯವರು ಇವತ್ತು ನಮಗೆ ಆದರ್ಶ. ಅವರ ಫೋಟೋವನ್ನು ನಾನು ಇಟ್ಕೊಂಡು, ಯಾಕಂದರೆ ಅವರು ರಾಷ್ಟ್ರದ ಪ್ರಧಾನಿ. ಮೊನ್ನೆ ಈಶ್ವರಪ್ಪನವರ ಚುನಾವಣೆಯಲ್ಲಿ ಕೋರ್ಟಿಗೆ ಹೋದರು, ಅವರು ಪ್ರಧಾನಿ ಅಂತ ಹೇಳುವ ಅವರು ಪ್ರಧಾನಿ ಕ್ಯಾಂಡಿಡೇಟ್ ಆಗಿದ್ದರು, ಕೋರ್ಟ್ ಅದಕ್ಕೆ ಆದೇಶ ಸಿಕ್ಕಲಿಲ್ಲ. ಹಾಗಾಗಿ ಮೋದಿಯವರ ಫೋಟೋವನ್ನು ನಾವು ನಮ್ಮ ಇದರಲ್ಲಿ ಮುಂದುವರಿಸ್ತೇವೆ. ಮತ್ತು ನನ್ನನ್ನು ಬೆಳೆಸಿದಂಥ ಎರಡು ನಾಯಕರುಗಳು, ಒಂದು ಕರಂಬಳ್ಳಿ ಸಂಜೀವ್ ಶೆಟ್ಟರು. ನನ್ನನ್ನು ವೃತ್ತಿ ಜೀವನದಲ್ಲಿ ನಾನೇನು ಕೋರ್ಸ್ ಮಾಡಬೇಕು, ನಾನು ಗ್ಯಾರೇಜ್ ಮಾಡಬೇಕಾದ್ರೆ ಯಾವ ಕೋರ್ಸ್ ಮಾಡಬೇಕು ಅಂತ ಮಾರ್ಗದರ್ಶನ ಮಾಡಿ, ನಾನು ಗ್ಯಾರೇಜ್ ಮಾಡುವಾಗ ಅದನ್ನು ಉದ್ಘಾಟನೆ, ನನಗೆ ನಿರಂತರ ಮಾರ್ಗದರ್ಶನ ಮಾಡಿದಂಥವರು ಕರಂಬಳ್ಳಿ ಸಂಜೀವ್ ಶೆಟ್ಟರು. ಈ ಕ್ಷೇತ್ರದಲ್ಲಿ ಅವರು ಶಿಕ್ಷಕರ ಪ್ರತಿನಿಧಿಯಾಗಿ ಸ್ಪರ್ಧಿಸಿದಂಥವ್ರು. ಇವತ್ತಿಗೂ ದಾವಣಗೆರೆ, ಶಿವಮೊಗ್ಗ ಭಾಗದಲ್ಲಿ ಕರಂಬಳ್ಳಿ ಸಂಜೀವ್ ಶೆಟ್ಟರು ಅಂದರೆ ಅವ್ರನ್ನ ಪೂಜಿಸುವಂಥ ಜನರು ಅಲ್ಲಿಯ ಸಂಘ ಜನಸಂಘದ ಕಾರ್ಯಕರ್ತರಿದ್ದಾರೆ. ಭೌಗೋಳಿಕವಾಗಿ ನಮಗೆ ಅನ್ಯಾಯ ಆಗಿದೆ. ಪ ಪಕ್ಷದ ಒಂದು ಸಂಸ್ಕೃತಿಯನ್ನು, ನ ಸಂಪ್ರದಾಯವನ್ನು ಮುರಿದಿದ್ದಾರೆ ಪಕ್ಷದವರು. ಯಾರು ನಿರ್ಧಾರ ಮಾಡಿದ್ದಾರೆ ಅವರು. ಕರಾವಳಿಗೆ ಕೊಡಲೇಬೇಕಿತ್ತು, ಅದು ಅನಿವಾರ್ಯವಾಗಿತ್ತು. ಆದರೆ ಕರಾವಳಿಗೆ ಅನ್ಯಾಯವಾಗಿದೆ, ಆಗ ಆಯ್ಕೆಯಲ್ಲಿ ಆಗಲಿಲ್ಲ. ಎರಡನೇ ಯೋಚನೆ ಮಾಡಿದೆ, ಆಯಿತು, ಅಲ್ಲಿ ಯಾರಾದರೂ ಒಬ್ಬ ಅನಿವಾರ್ಯವಾಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಕಾರ್ಯಕರ್ತ, ಇದು ಈ ಚುನಾವಣೆ ಯಾರಾದರೂ ತುಂಬ ಎಮ್ ಎಲ್ ಎ ಆಗಿ ಆಗುವನಿಗೆಲ್ಲ ಯಾರೋ ಒಬ್ಬ ಪಕ್ಷದಲ್ಲಿ ತುಂಬ ಕೆಲಸ ಮಾಡಿರ್ತಾನೆ, ಅವನಿಗೆ ಪಕ್ಷದವರೆಲ್ಲ ಸೇರಿಕೊಂಡು ಗೆಲ್ಲಿಸುವಂಥ ಈ ಚುನಾವಣೆ ಇದು ವಿಧಾನ. ಅಂಥದ್ದು ಯಾರಾದರೂ ಒಬ್ಬ ಅನಿವಾರ್ಯ, ಅಲ್ಲಿ ಒಬ್ಬರು ಗಿರೀಶ್ ಪಟೇಲ್ ಅಂತಿದ್ದಾರೆ, ಭಾಳ ಸೀನಿಯರ್, ಮೂವತ್ತೈದು ವರ್ಷದಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾರೆ, ಏನೂ ಪಡ್ಕೊಳ್ಳಿಲ್ಲ. ಅವರು ಪಾಪ ತುಂಬ ಆಗ್ರಹಪೂರ್ವಕವಾಗಿ ಕೇಳಿದ್ದಾರೆ. ಅಲ್ಲಿ ಒಬ್ಬ ಮೇಘರಾಜ್ ಅಂತ ಹೇಳುವಂಥ ಜಿಲ್ಲಾಧ್ಯಕ್ಷ, ಅವರಿಬ್ಬರು ಲಿಂಗಾಯತ ಲಿಂಗಾಯತರೇ ಕೊಡಬೇಕು ಅಂತ ಇದ್ರು. ದತ್ತಾತ್ರೇಯ ಅಂತ ಹೇಳುವಂಥ ಬ್ರಾಹ್ಮಣ ಸಮಾಜಕ್ಕೆ ಕೊಡಬೇಕು. ಇವತ್ತು ಸಮಾಜದ ದೃಷ್ಟಿಯಲ್ಲಿ ಸಾಮಾಜಿಕ ನ್ಯಾಯ ನಾನು ಹೇಗೆ ಮೀನುಗಾರರಿಗೆ ಇಲ್ಲಿ ಕೊಡಬೇಕಿತ್ತು, ಮೂರು ಜಿಲ್ಲೆಯಲ್ಲಿ ಒಂದು ಹೇಳಿತ್ತ, ಅದೇ ರೀತಿ ಆರು ಟರ್ಮಿಂದ, ಆರು ಅಂದರೆ ಎಷ್ಟಾಯಿತು, ಆರಾರು ಮೂವತ್ತಾರು ವರ್ಷದಿಂದ ಈ ಭಾಗದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಈ ವಿಧಾನ ಪರಿಷತ್ತನ್ನು ಕೊಡ್ತಾ ಇತ್ತು. ಬಾಲಕೃಷ್ಣ ಭಟ್ರು ಮೂರು ಸರ್ತಿ, ಗಣೇಶ್ ಕಾರ್ಣಿಕರು ಮೂರು ಸರ್ತಿ ಅಲ್ಲಿ ಮೇಲೆ ಇತ್ತು. ನಾನು ಬ್ರಾಹ್ಮಣ ಅಂತ ಇದರಲ್ಲಿ ನಾನು ಕೇಳಿದ್ದಲ್ಲ, ನಾನು ಪಕ್ಷದ ಕಾರ್ಯಕರ್ತ ಅಂತ ಹೇಳುವ. ಆದರೆ ಸಾಮಾಜಿಕ ನ್ಯಾಯ ನೋಡುವಾಗ ನಾನು ಹೇಗೆ ಮೀನುಗಾರಿಕೆ ಅದೇ ಥರ ಅದು ಬರ್ತದೆ. ಎರಡನೇದು ಅಲ್ಲಿ ಓಕೆ, ನನಗೆ ಗಿರೀಶ್ ಪಟೇಲ್ರಿಗ, ದತ್ತಾತ್ರೇಯ ಅವರಿಗ, ಇನ್ನೊಂದು ಕೆಲವು ಮೂರು ಜನ ಇದ್ರು, ಧರ್ಮಪ್ರಸಾದ್, ಕೆಲವರೆಲ್ಲ ಕೇಳಿ ಕೇಳಿದ್ದಾರೆ. ಯಾಕೆ ಎಲ್ಲರೂ ಕೇಳಿದ್ರು ಅಂದರೆ ನಿಮ್ಗೆ ಹೇಳ್ತೇನೆ, ನಾನು ಅಪೇಕ್ಷೆ ಪಟ್ಟದ್ದು ಅಂದರೆ ಅಲ್ಲಿ ಖಾಲಿ ಇತ್ತು. ಕಳೆದ ವರ್ಷ ಇದೇ ಯಾರು ಇವತ್ತು ಪ್ರಭಾವ ಬೀರಿ ಕ್ಯಾಂಡಿಡೇಟನ್ನು ಮಾಡಿದ್ರ ಅವರ ಪ್ರಭಾವದಿಂದಲೇ ಆಯನೂರು ಮಂಜುನಾಥರನ್ನು ಆಯ್ಕೆ ಮಾಡಿದ್ರು. ಕೊನೆ ಕ್ಷಣ ಯಾರಿಗೂ ಗೊತ್ತಿಲ್ಲ, ಅರುಣ್ರಾಗ್ತಾರೆ ಅಂತಿತ್ತು, ಯಾರೋ ಇನ್ನೊಬ್ಬ ಸೀನಿಯರ್ ಭಾನುಪ್ರಕಾಶ್ ಆಗ್ತಾರೆ, ಇದೆಲ್ಲ ಸುದ್ದಿಗಳಿತ್ತು. ಕೊನೆಗೆ ಯಾರಿಗೂ ಗೊತ್ತಿಲ್ಲ, ಲಾಸ್ಟ್ ಮಿನಿಟಿಗೆ ಆಯನೂರು ಮಂಜುನಾಥ ಬಂದರು. ಅವರು ಅವರ ಇದೇ ಇರಲಿಲ್ಲ, ಅವರು ಯಾವುದು ಎಲ್ಲ ಪಕ್ಷವನ್ನು ಹಾರಿ ಹೋದಂಥವ್ರು ಬಂದಂಥವ್ರು ಇದ್ದದ್ದು. ಆದರೆ ಆಗ ಕೊಟ್ಟರು. ಪರಿಸ್ಥಿತಿ ಏನಾಯಿತು, ಆರು ವರ್ಷದಲ್ಲಿ ವಿಧಾನಸಭೆ ಚುನಾವಣೆ ಬರುವಾಗ ಜೆ ಡಿ ಎಸ್ಗೆ ಹೋಗಿ ನಿಂತರು, ಇಮಿಡಿಯೇಟ್ ಕಾಂಗ್ರೆಸ್ಗೆ ಹೋಗಿ ಇವತ್ತು ವಿಧಾನ ಪರಿಷತ್ತಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಂಥ ತಪ್ಪು ನಿರ್ಧಾರಗಳಾದಾಗ ಪಕ್ಷಕ್ಕಾಗುವಂಥ ತೊಂದರೆ ಇದು, ಪಕ್ಷಕ್ಕಾಗುವಂಥ ತೊಂದರೆ ಇದು. ಆಗ ಆಗ ಯಾರಾದರೂ ಒಬ್ಬ ಪ್ರಾಮಾಣಿಕವಾದಂಥ ಹಿರಿಯ ಕಾರ್ಯಕರ್ತರಿಗೆ ಕೊಡ್ತಿದ್ರೆ ಇವತ್ತು ಆ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವರೇ ಕಾಂಗ್ರೆಸ್ಗೆ ಹೋಗಿ ಚುನಾವಣೆ ನಿಲ್ಲುವಂಥ ಪರಿಸ್ಥಿತಿ ಬರಲಿಲ್ಲ. ಆಗಲೂ ತಪ್ಪು ನಿರ್ಧಾರ ಮಾಡಿದರು. ವಾಸುದೇವ್ ಭಟ್ರು ಹೇಳಿದಾಗೆ ನಾವೆಲ್ಲ ಅದಕ್ಕೆ ಒಪ್ಪಿ ನಾವೆಲ್ಲ ಕೆಲಸ ಮಾಡಿ ಗೆಲ್ಲಿಸಿದೆವು.
ಯಾರಿಗಾದರೂ ಶಿವಮೊಗ್ಗದವರಿಗೆ ಆ ನನಗೆ ಕನ್ವಿನ್ಸ್ ಆಗಲಿಲ್ಲ, ಅವ್ರು ಕೊಡ್ತಿದ್ರು, ನಾನು ಒಪ್ತಿದ್ದೆ. ಹಾಗಾಗಿ ನನಗೆ ಯಾವ ದೃಷ್ಟಿಯಿಂದ ನೋಡಿ, ಮತ್ತೆ ಈಗ ಕೊಟ್ಟಂಥ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಅವ್ರ ಬಗ್ಗೆ ಗೌರವ ಇದೆ ನನಗೆ. ನನ್ನ ನಾನು ಲೋಕಸಭೆ ಪ್ರಭಾರಿಯಾಗಿದ್ದಾಗ ಅಲ್ಲಿ ಆ, ಗ್ರಾಮಾಂತರದಲ್ಲಿ ಕೆಲಸ ಮಾಡ್ತಾ ಇದ್ದೆ ಪ್ರಭಾರಿಯಾಗಿ. ಆದರೆ ಹಿನ್ನೆಲೆ.